ಕಸಬ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ದೇವನಹಳ್ಳಿಯಲ್ಲಿ ನಡೆಯಿತು. 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಅಧ್ಯಕ್ಷ ರಘು ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಸಂಘ 21 ಕೋಟಿ 84 ಲಕ್ಷ ವಹಿವಾಟಿಗಾಗಿ 5,13,000 ಲಾಭ ಗಳಿಸಿದೆ. ಕೆಸಿಸಿ ಸಾಲ 4.5 ಕೋಟಿ ನೀಡಿದ್ದು, ಕುರಿ ಸಾಲ 1 ಕೋಟಿವರೆಗೂ ನೀಡಿದೆ. ಜನತಾ ಬಜಾರ್ ಮತ್ತು ರಸಗೊಬ್ಬರದ ಮಳಿಗೆ ಮಾಡುವ ಗುರಿ ಹೊಂದಿದ್ದೇವೆ ಎಂದು ಅಧ್ಯಕ್ಷರು ಈ ವೇಳೆಯಲ್ಲಿ ಮಾತನಾಡಿದರು.
ಈ ಕಸಬಾ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಇದರದ್ದು ವಾರ್ಷಿಕ ಮಹಾಸಭೆ ಕರೆದಿದ್ದೀರಿ ಇವತ್ತು. ಇದರಲ್ಲಿ ನಮ್ಮ ಸೊಸೈಟಿಯಿಂದ ಈ ವರ್ಷದಲ್ಲಿ 21 ಕೋಟಿ 84 ಲಕ್ಷ 63 ಸಾವಿರ ರೂಪಾಯಿ ಟರ್ನ್ ಓವರ್ ಆಗಿದೆ. 5,13,000 ರೂಪಾಯಿ ಲಾಭ ಬಂದಿದೆ. ಕೆಸಿಸಿ ಸಾಲ 4.5 ಕೋಟಿ ಕೊಟ್ಟಿದ್ದೀರಿ. MTL ಎರಡು ಸುಡುಕ ಸಾಲ 2 ಕೋಟಿ ಕೊಟ್ಟಿದ್ದೀರಿ. 10 ಲಕ್ಷ, 15 ಲಕ್ಷ ಕುರಿ ಸಾಲಗಳು 1 ಕೋಟಿ ರೂಪಾಯಿ ಗಂಟ ಕೊಟ್ಟಿದ್ದೀರಿ ಇವಾಗ ಪ್ರೆಸೆಂಟು. CSC login ಕೊಟ್ಟಿದ್ದಾರೆ. ಜನತಾ ಬಜಾರ್ ಒಂದು ಮಾಡಬೇಕು ಅಂದ್ಕೊಂಡಿದ್ದೀರಿ, ಗೊಬ್ಬರದ್ದೊಂದು ಮಾಡಬೇಕು ಅಂದ್ಕೊಂಡಿದ್ದೀರಿ. ಅವ್ರ ಪಕ್ಕದಲ್ಲಿ ಅಂಗಡಿ ಅವ್ರು ಯಾರಿಗೋ ಲೀಸ್ ಕೊಟ್ಟಿದ್ದೀರಿ, ಅದು ಖಾಲಿ ಮಾಡಿಸ್ತಾ ಇದ್ದೀವಿ 1ನೇ ತಾರೀಕಿಂದ. 1ನೇ ತಾರೀಕು ಮೇಲೆ CSC login first ಮಾಡ್ತೀವಿ, ಮಾಡ್ತೀವಿ. ಇದರಲ್ಲಿ ಗೋಲ್ಡ್ ಅವೆಲ್ಲ ಇನ್ನೂ ಏನು ಇದಿಲ್ಲ ನಮ್ಗೆ.
ಅಲ್ಲ, ಇದು ಹೇಳು, ಗೋಲ್ಡ್
ಅಲ್ಲಿ ಗೋಲ್ಡ್ ಲೋನು, ಮನೆ ಕಟ್ಟೋದಕ್ಕೆ ಎಲ್ಲದಕ್ಕೂ ನಾವೇ ನಮ್ಮ ಖಾತಾನೇ ಕೊಡಿಸ್ತೀವಿ ನಾವು.
ಲೋನ್ ಕೊಡಿಸ್ತೀರ ರೈತರುಗಳಿಗೆ?
ರೈತರಿಗೆ ಕೊಡಿಸೋದು. ನಮ್ಮ ತಾವು ಯಾರು ಮೆಂಬರ್ ಆಗಿರ್ತಾರೆ ಅವ್ರು ಮಾತ್ರನೇ ಕೊಡಿಸೋದು ನಾವು.
ಓಕೆ ಅಣ್ಣ.
ಈ ಕಸಬಾ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಇದರದ್ದು ವಾರ್ಷಿಕ ಮಹಾಸಭೆ ಕರೆದಿದ್ದೀರಿ ಇವತ್ತು. ಇದರಲ್ಲಿ ನಮ್ಮ ಸೊಸೈಟಿಯಿಂದ ಈ ವರ್ಷದಲ್ಲಿ 21 ಕೋಟಿ 84 ಲಕ್ಷ 63 ಸಾವಿರ ರೂಪಾಯಿ ಟರ್ನ್ ಓವರ್ ಆಗಿದೆ. 5,13,000 ರೂಪಾಯಿ ಲಾಭ ಬಂದಿದೆ. ಕೆಸಿಸಿ ಸಾಲ 4.5 ಕೋಟಿ ಕೊಟ್ಟಿದ್ದೀರಿ. MTL ಎರಡು ಸುಡುಕ ಸಾಲ 2 ಕೋಟಿ ಕೊಟ್ಟಿದ್ದೀರಿ. 10 ಲಕ್ಷ, 15 ಲಕ್ಷ ಕುರಿ ಸಾಲಗಳು 1 ಕೋಟಿ ರೂಪಾಯಿ ಗಂಟ ಕೊಟ್ಟಿದ್ದೀರಿ ಇವಾಗ ಪ್ರೆಸೆಂಟು. CSC login ಕೊಟ್ಟಿದ್ದಾರೆ. ಜನತಾ ಬಜಾರ್ ಒಂದು ಮಾಡಬೇಕು ಅಂದ್ಕೊಂಡಿದ್ದೀರಿ, ಗೊಬ್ಬರದ್ದೊಂದು ಮಾಡಬೇಕು ಅಂದ್ಕೊಂಡಿದ್ದೀರಿ. ಅವ್ರ ಪಕ್ಕದಲ್ಲಿ ಅಂಗಡಿ ಅವ್ರು ಯಾರಿಗೋ ಲೀಸ್ ಕೊಟ್ಟಿದ್ದೀರಿ, ಅದು ಖಾಲಿ ಮಾಡಿಸ್ತಾ ಇದ್ದೀವಿ 1ನೇ ತಾರೀಕಿಂದ. 1ನೇ ತಾರೀಕು ಮೇಲೆ CSC login first ಮಾಡ್ತೀವಿ, ಮಾಡ್ತೀವಿ. ಇದರಲ್ಲಿ ಗೋಲ್ಡ್ ಅವೆಲ್ಲ ಇನ್ನೂ ಏನು ಇದಿಲ್ಲ ನಮ್ಗೆ.
ಅಲ್ಲ, ಇದು ಹೇಳು, ಗೋಲ್ಡ್.